ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಪ್ರಧಾನಿ ನರೇಂದ್ರ ಮೋದಿಯವರ ಹೊಸ ಕಚೇರಿ ದೆಹಲಿಯಲ್ಲಿ ಉದ್ಘಾಟನೆಗೊಂಡಿತು. ಈ ಕಚೇರಿಯ ಸಮುಚ್ಚಯ ಏನಿದೆ ಅದರ ಹೆಸರು ಸೇವಾ ತೀರ್ಥ ಅಂತ. ನಮಗೆಲ್ಲ ತೀರ್ಥ ಅಂತಂದ್ರೆ ಏನೇನೋ ನೆನಪಾಗ್ತವೆ. ಅದರ ಜೊತೆಗೆ ಬಹುತೇಕ ದೇವಸ್ಥಾನದ ಎದುರುಗಡೆ ತೀರ್ಥಗಳಿರ್ತವೆ. ಯಾರು ದೇವರ ದರ್ಶನಕ್ಕೆ ಬರ್ತಾರೋ ಅವರು ಅಲ್ಲಿ ಕಾಲನ್ನ ತೊಳೆದು ಆ ತೀರ್ಥದಲ್ಲಿ ಕಾಲನ್ನ ತೊಳ್ಕೊಂಡು ಮೈಗೆ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಅದು ಭಾರತೀಯ ಸಂಪ್ರದಾಯ. ಆದರೆ ಈಗ ಪ್ರಧಾನಿಯವರ ಕಚೇರಿ ತೀರ್ಥ ಆಗಿದೆ. ಅಂದರೆ ಪ್ರಧಾನಿಯವರೇನಿದ್ದಾರೆ ಅವರು ದೇವರು, ಅದು ದೇವಸ್ಥಾನ, ಇದು ತೀರ್ಥ. ಹೀಗೆ ಹೇಗೆ ಬೇಕಾದರೂ ವಿಶ್ಲೇಷಣೆ ಮಾಡೋದು. ನರೇಂದ್ರ ಮೋದಿಯವರು ಪ್ರಧಾನಿಯಾದ ಮೇಲೆ ಬಹಳ ಮುಖ್ಯವಾದ ಕೆಲಸವನ್ನು ಮಾಡಿದ್ದು ಹೆಸರುಗಳನ್ನು ಬದಲಾಯಿಸೋದು, ರಸ್ತೆಗಳ ಹೆಸರುಗಳನ್ನು ಬದಲಾಯಿಸೋದು, ಊರುಗಳ ಹೆಸರನ್ನು ಬದಲಾಯಿಸುವುದು. ಸತತವಾಗಿ ಹೆಸರುಗಳ ಬದಲಾವಣೆ ಮಾತ್ರ. ಅವರ ಯೋಜನೆಗಳು, ಬಹುತೇಕ ಯೋಜನೆಗಳು ಕೂಡ ಹಳೆಯ ಯೋಜನೆಗಳ ಹೊಸ ಹೆಸರೇ ಆಗಿದೆ. ಇದು ಹೇಗೆ ಅಂತ ಅಂದ್ರೆ, ನಮ್ಮ ಅಪ್ಪಂದಿರ ಹೆಸರನ್ನ ಮಕ್ಕಳು ಬದಲಾವಣೆ ಮಾಡಿದಾಗ ಅಪ್ಪನನ್ನು ಬದಲಾವಣೆ ಮಾಡಕ್ಕಾಗೋದಿಲ್ಲ, ಅಪ್ಪ ಅವನು. ಆದ್ರಿಂದ ಅಪ್ಪನ ಹೆಸರನ್ನ ಬದಲಾವಣೆ ಮಾಡೋದು. ಸೊ ಒಂದು ರೀತಿಯಲ್ಲಿ ಭಾರತೀಯ ರಾಜಕಾರಣದಲ್ಲಿ ಕಾಂಗ್ರೆಸ್ ಅಂದ್ರೆ ಅಪ್ಪ ಇದ್ದಾಗೆ. ಕಾಂಗ್ರೆಸ್ ಯೋಜನೆಗಳಿದೆಯಲ್ಲ, ಕಾಂಗ್ರೆಸ್ ನೆಹರು ಕಾಲದಿಂದ ಮಾಡಿರುವ ಯೋಜನೆಗಳು, ಅದನ್ನ ಏನೂ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂದಾಗ ಅವರ ಹೆಸರುಗಳನ್ನು ಬದಲಾಯಿಸ್ತಾ ಹೋಗುದು. ನೀವೇ ಕೂತು ಯೋಚನೆ ಮಾಡಿ. ಮೋದಿಯವರ ಹೊಸ ಕಾರ್ಯಕ್ರಮಗಳು, ನೀವು 2014ರ ನಂತರ ಅವರು ಘೋಷಿಸಿದ ಕಾರ್ಯಕ್ರಮಗಳು ಏನಾದವು? ಸ್ಮಾರ್ಟ್ ಸಿಟಿ ಯೋಜನೆ ಏನಾಯಿತು? ಯಾವ ನಗರ ಪಟ್ಟಣಗಳು ಸ್ಮಾರ್ಟ್ ಆಗಿವೆ ಭಾರತದಲ್ಲಿ? ಸ್ವಚ್ಛ ಭಾರತ್, ಭಾರತ ಸ್ವಚ್ಛ ಆಗ್ತಿದೆಯಾ? ಸ್ವಚ್ಛ ಭಾರತ್ ಯೋಜನೆ ಏನಾಯ್ತು? So made in India, made in India ಏನಾಯ್ತು? ಯೋಚನೆ ಮಾಡಬೇಕಾದ್ರೆ ಬುದ್ಧಿ ಬೇಕು. ಬುದ್ಧಿ ಇಲ್ಲದಿದ್ರೆ, ಭ್ರಮೆ ತುಂಬಿಕೊಂಡಿದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಅದರ ಜೊತೆಗೆ ಭಾರತ ಸ್ವಾವಲಂಬಿ ಭಾರತ, ಇನ್ನೊಂದರ ಭಾರತ ಅನ್ನುವ ಘೋಷಣೆಗಳನ್ನೆಲ್ಲ ಮೋದಿ ಸರ್ಕಾರಗಳು ಮಾಡ್ತಾ ಬಂದ. ಒಂದು ರೀತಿಯಲ್ಲಿ ಈ ಸರ್ಕಾರ ಉಸಿರಾಡುತ್ತಿರುವುದೇ ಘೋಷಣೆಗಳ ಮೂಲಕ, ಹೆಸರು ಬದಲಾವಣೆಯ ಮೂಲಕ. ಹೆಸರು ಬದಲಾವಣೆಯ ಮೂಲಕ ನಾವು ಇತಿಹಾಸವನ್ನ ಬದಲಿಸುತ್ತೀವಿ ಅನ್ನುವ ಭ್ರಮೆ ಮತ್ತು ಸುಳ್ಳನ್ನ ಪ್ರಚಾರ ಮಾಡುವ ಜನ ಇದು.
ಈಗ ನೋಡಿ, ಭಾರತದ ಏನು ಈ ಮಹಾನ್ ದೇಶ ಇದೆಯಲ್ಲ, ಭಾರತ ಎನ್ನುವ ಮಹಾನ್ ದೇಶ, ಇದರ ಆಡಳಿತ ನಡೆಸ್ತಾ ಇರುವವರು ಯಾರು ಅನ್ನೋ ಪ್ರಶ್ನೆ ಏಳುವಂತೆ ಆಗಿದೆ. ಯಾಕೆಂದ್ರೆ ಭಾರತಕ್ಕೆ ಸಂಬಂಧಪಟ್ಟಿದ್ದ ಹೇಳಿಕೆಗಳನ್ನು ನಮ್ಮ ಪ್ರಧಾನಿ ನೀಡ್ತಾ ಇಲ್ಲ, ಅಮೆರಿಕದ ಪ್ರಧಾನಿ ಡೊನಾಲ್ಡ್ ಟ್ರಂಪ್ ಅವರು ಹೇಳಿಕೆ ನೀಡ್ತಿದ್ದಾರೆ. ಸೊ ಭಾರತ ಮತ್ತು ಅಮೆರಿಕಾದ ನಡುವಿನ ಸಂಬಂಧಕ್ಕೆ ಸಂಬಂಧಪಟ್ಟಾಕೆ ಘೋಷಣೆಗಳನ್ನ ಅವ್ರು ಮಾಡೋದು, ನಮ್ಮ ಪ್ರಧಾನಿ ಮಾತನಾಡಲ್ಲ. ಅದರ ಜೊತೆಗೆ ನಮ್ಮ ವಿದೇಶಾಂಗ ನೀತಿ ಹೇಗಿರ್ಬೇಕು ಅಂತ ಡೊನಾಲ್ಡ್ ಟ್ರಂಪ್ ತೀರ್ಮಾನ ಮಾಡುವ ಹಂತಕ್ಕೆ ಬಂದಿರ್ತೀವಿ. ನಾವು ಯಾರಿಂದ ತೈಲವನ್ನು ಖರೀದಿ ಮಾಡಿಸ್ಬೇಕು, ಖರೀದಿ ಮಾಡಬೇಕು, ಮಾಡಿಕೊಡು ಟ್ರಂಪ್ ನಿರ್ಧಾರ ಮಾಡ್ತಾರೆ. ರಷ್ಯಾದಿಂದ ನಮ್ಮ ಸಂಬಂಧ ಹೇಗಿರ್ಬೇಕು, ಚೀನಾ ಜೊತೆ ನಮ್ಮ ಸಂಬಂಧ ಹೇಗಿರ್ಬೇಕು, ಟ್ರಂಪ್ ನಿರ್ಧಾರ ಮಾಡ್ತಾರೆ. ಎಲ್ಲವನ್ನ ಟ್ರಂಪ್ ಅವರಿಗೆ ಒಪ್ಪಿಸಿ ಪ್ರಧಾನಿಯವರು ಹೊಸ ಸೇವಾ ತೀರ್ಥಕ್ಕೆ ಹೋಗಿದ್ದಾರೆ ನಿನ್ನೆ. ಟ್ರಂಪ್ ಆಡಳಿತ ನಡೆಸ್ತಾರೆ, ಪ್ರಧಾನಿಯವರು ಸೇವಾ ತೀರ್ಥ ಇನ್ನೊಂದು ತೀರ್ಥದ ಉದ್ಘಾಟನೆ ಮಾಡುವಂತ ಒಂದು ಕಾಲಘಟ್ಟಕ್ಕೆ ನಾವು ಬಂದು ತಲುಪಿದ್ದೇವೆ. ವಿದೇಶಾಂಗ ನೀತಿ ಇದೆಯಲ್ಲ, ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆ. ಭಾರತಕ್ಕೆ ವಿದೇಶಾಂಗ ನೀತಿಯೇ ಇಲ್ಲದಿರುವಂತೆ ಆಗಿದೆ. ಮತ್ತು ಈ ವಿದೇಶಾಂಗ ನೀತಿಯನ್ನ ಅಮೆರಿಕ, ಇಸ್ರೇಲ್ ಇವರು ಡಿಕ್ಟೇಟ್ ಮಾಡುವ ಹಂತಕ್ಕೆ ಭಾರತ ಬಂದು ತಲುಪಿದೆ. ಟ್ರಂಪ್ ಒಂದು ಹೇಳಿಕೆಯನ್ನ ನೀಡಿದ್ರು. ಏನದು? ಮೋದಿಯವರ ರಾಜಕೀಯ ಬದುಕನ್ನ ನಾನು ನಾಶಪಡಿಸಬಲ್ಲೆ, ಅದನ್ನ ನಾಶಪಡಿಸಲ್ಲ. ಯಾರೇ ಒಬ್ಬ ಸ್ವಾಭಿಮಾನಿ ವ್ಯಕ್ತಿ ಇದ್ರೆ ಇಂಥ ಹೇಳಿಕೆ ನೀಡಿದವ್ರನ್ನ ಎದೆಗೆ ಒದಿತಿದ್ರು. ನನ್ನ ರಾಜಕೀಯ ಬದುಕು ಹಾಳು ಮಾಡ್ತೀಯ ನೀನು, ಏನ್ ಮಾಡೋ ಮಾಡಲ್ಲ, ಒಂದು ಚಾಲೆಂಜ್ ಹಾಕ್ತಿದ್ರು. ಸ್ವಾಭಿಮಾನ ಇದ್ರೆ ಅದಕ್ಕೆ 56 ಇಂಚಿದೆ ಎದೆ ನಂದು ಅಂತ ಹೇಳಿಕೆ ಕೊಟ್ಟರಾಗಲ್ಲ. ಇದನ್ನ ಮಾಡದ ಪ್ರಧಾನಿ, ಅದು ಭಾರತದ ಪ್ರಧಾನಿ ಅವರು, ಇಂಡಿವಿಜುವಲ್ ಆಗಿ ನರೇಂದ್ರ ಮೋದಿ ಅಲ್ಲ. ಇಂಡಿವಿಜುವಲ್ ಆಗಿ ನರೇಂದ್ರ ಮೋದಿ ಅವರಿಗೆ ಬೈದಿದ್ರೆ ಟ್ರಂಪ್ ಅವರಿಬ್ಬರ ನಡುವಿನ ವ್ಯವಹಾರ ಆಗ್ತಿತ್ತು. ನರೇಂದ್ರ ಮೋದಿ ಅವರ ಚಾರಿತ್ರ್ಯ ವದನ ಇನ್ನೊಂದು ಮಾಡ್ತಾ ಇದ್ರೆ ಅದು ಅವರಿಬ್ಬರದ್ದಾಗಿತ್ತು. ಆದ್ರೆ ಭಾರತದ ಪ್ರಧಾನಿ, ವಿಷಯ ಇಡೀ ಸ್ವಾತಂತ್ರ್ಯ ನಂತರದ ಭಾರತ ಇತಿಹಾಸದಲ್ಲಿ ಯಾವುದೇ ಒಬ್ಬ ಪ್ರಧಾನಿ ಅಮೆರಿಕಾದ ಅಧ್ಯಕ್ಷರಿಂದ ಈ ರೀತಿ ಬೈಸಿಕೊಂಡಿಲ್ಲ ಸಾರ್, ಬೈಸ್ಕೊಂಡಿಲ್ಲ. ಇತಿಹಾಸವನ್ನು ತೆಗೆದು ನೋಡಿ. ಇತಿಹಾಸ ಅನ್ನೋದಿದೆಯಲ್ಲ, ಅದು ಸಂಘ ಪರಿವಾರ ಹೇಳುವ ಇತಿಹಾಸ ಅಲ್ಲ, ಭಾರತದ ಇತಿಹಾಸ, ನೈಜ ಇತಿಹಾಸ. ಯಾವುದೇ ಒಬ್ಬ ಪ್ರಧಾನಿ ಈ ರೀತಿಯಾಗಿ ಬಯಸ್ಕೊಂಡಿಲ್ಲ. ನೆಹರು ಆಗ್ಲಿ ಅಥವಾ ಇಂದಿರಾ ಗಾಂಧಿ ಆಗ್ಲಿ, ಅಮೆರಿಕಾದ ಎದುರು ಎದೆ ಉಬ್ಬಿಸಿ ನಿಂತವರು ನಿಜವಾದ ಅರ್ಥದಲ್ಲಿ. ಅವರು ಪ್ರಚಾರ ಮಾಡಲಿಲ್ಲ, ಅವರು ಮಾಧ್ಯಮಗಳನ್ನ ಖರೀದಿ ಮಾಡ್ಕೊಂಡು ಕೂತ್ಕೊಂಡಿಲ್ಲ, ಮಾಧ್ಯಮಗಳಿಗೆ ಹಣ ಕೊಟ್ಟು ಡಿಕ್ಟೇಟ್ ಮಾಡಿಸಿ ಅವರಿಂದ ತಮ್ಮ ಇಮೇಜ್ ಅನ್ನು ಇಂಪ್ರೂವ್ ಮಾಡ್ಕೊಂಡಿಲ್ಲ. ನಿಜ ಅರ್ಥದ ಒಂದು ದೇಶ ಸೇವೆ, ದೇಶವನ್ನ ಕಟ್ಟುವ ಕೆಲಸ ಇದೆಯಲ್ಲ, ಅದನ್ನ ಅವ್ರು ಮಾಡ್ತಾ ಬಂದರು.
ನಡೀತಾ ಬಂತು. ಇಂದಿರಾ ಗಾಂಧಿ ಕೇರ್ ಮಾಡಿಲ್ಲ. ಆಗ ನೋಡಿದ್ರೆ ಇಂದಿರಾ ಗಾಂಧಿ ವಿರುದ್ಧ ಇಡೀ ಮಾಧ್ಯಮ ವಿರುದ್ಧ ಬಿದ್ದಿತ್ತು. ಕಾಂಗ್ರೆಸ್ ವಿರುದ್ಧ ಮಾಧ್ಯಮ ಸುಮಾರು 80ರ ದಶಕದಿಂದಲೇ ಕಾಂಗ್ರೆಸ್ ವಿರುದ್ಧ ಮಾಧ್ಯಮ ಇದೆ. ಇಂದಿರಾ ಗಾಂಧಿ ಪ್ರಧಾನಿ ಆದ ಕಾಲದಿಂದ ಇದೆ. ಅದು ಹಾಗೆ ನಡೆದುಕೊಂಡು ಬಂದದ್ದು. ಅದಾದ ಮೇಲೆ ಆ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ಪ್ರತಿಪಕ್ಷಕ್ಕೆ ಹೋದ್ರು ಕಾಂಗ್ರೆಸ್ ವಿರೋಧ ನಿಂತಿಲ್ಲ. ಈ ಮೋದಿಯವರ ಗುಣಗಾನ ಇನ್ನೊಂದು ಮತ್ತೊಂದು ನಡೀತಾ ಇರೋ ಸಂದರ್ಭದಲ್ಲೂ ಕಾಂಗ್ರೆಸ್ ಟಾರ್ಗೆಟ್ ಆಗ್ತಿದೆ. ಆದರೆ ಕಾಂಗ್ರೆಸ್ನ ಯಾವುದೇ ಪ್ರಧಾನಿ ಈ ರೀತಿಯಾಗಿ ಅಮೇರಿಕಾದ ಎದುರು ತಲೆ ಬಗ್ಗಿಸಿ ಸೊಂಟ ಬಗ್ಗಿಸಿ ಬಯಸ್ಕೊಂಡು ಉಳಿದಿಲ್ಲ. ನೀವೇ ಯೋಚನೆ ಮಾಡಿ, ನಮಗೆ ಯಾರು ಅಂದ್ಬಿಟ್ರೆ ಏನ್ರಿ ನಿಮ್ಮ ರಾಜಕೀಯ ಬದುಕು ಹಾಳು ಮಾಡ್ತೀನಿ, ನಿಮ್ಮ ಸಾಮಾಜಿಕ ಬದುಕು ಹಾಳು ಮಾಡ್ತೀನಿ ಅಂದ್ರೆ ನಾವೇನ್ ಹೇಳ್ತೀವಿ ಹೇಳಿ? ಏ ಮುಚ್ಕೊಂಡಿರಯ್ಯ, ನಂದೇನಿದೆಯಾ ನನ್ನ ಕೈಲಿ ತೋರ್ಸು, ಏನಿದೆ ಹೇಳಪ್ಪ, ನಾ ಪ್ರಾಮಾಣಿಕನಾಗಿದ್ದೀನಿ ಹೇಳಿ ನೀನು ಅಂತ ಕೇಳ್ತೀವಲ್ವ. ಪ್ರಾಮಾಣಿಕರಾಗಿದ್ದರೆ ಅಂದ್ರೆ ನಮ್ಮ ಮನೆಯ ಕೀಲಿ ಕೈಯನ್ನು ಇನ್ನೊಬ್ಬರಿಗೆ ಯಾಕೆ ಕೊಡ್ತೀವಿ ನಾವು? ಯಾವ ಭಯದಿಂದ, ಯಾರ ಹೆದರಿಕೆಯಿಂದ ನಾವು ಕೀಲಿ ಕೈ ಕೊಡ್ತೀವಿ? ಮನೆ ಕೀಲಿ ಕೈ ಕೊಟ್ಟು ಅವ್ರು ಎಲ್ಲವನ್ನ ದೋಚಿಕೊಂಡು ಹೋಗುವಂತ ನಾವು ಯಾಕೆ ಮಾಡ್ತೀವಿ? ಅಂದ್ರೆ ಎಲ್ಲಿಯವರೆಗೆ ಅಂದ್ರೆ ಇದುವರೆಗೆ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ನಾವು ಅಮೆರಿಕಾಗೆ ಎಂಟ್ರಿ ಕೊಟ್ಟಿರ್ಲಿಲ್ಲ. ನಾವು it happen. ಅದು ಒಂದು ನಿಮಿಷ ಇರಲಿ. ಇನ್ನೊಂದು ಹೇಳ್ತೀನಿ, ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟ ಹಾಗೆ. ಬಾಂಗ್ಲಾದೇಶದ ಏನಾಯ್ತು, ಮತ್ತೊಂದಾಯ್ತು, ಹಿಂದೂಗಳು ಕುತ್ಕೊಂಡ್ವಿ, ಅಲ್ಲೇನಾಯ್ತು? ಭಾರತ ಮತ್ತು ಅಮೆರಿಕದ ವ್ಯಾಪಾರ ಒಪ್ಪಂದ ಆಗ್ಬಿಟ್ಟು ಟೆಕ್ಸ್ಟೈಲ್ ಮೇಲೆ, ಸಿದ್ಧ ಉಡುಪುಗಳ ಮೇಲೆ ಇದೆಯಲ್ಲ, ಭಾರತಕ್ಕೆ 18% ಇದು ಮಾಡಿದ್ದು. ಬಾಂಗ್ಲಾದೇಶಕ್ಕೆ ಈಗ ಸಿದ್ಧ ಉಡುಪುಗಳ ಮೇಲೆ ಶೂನ್ಯ ಸುಂಕವನ್ನ ವಿಧಿಸಲಾಗಿದೆ. ಭಾರತದ ಜವಳಿ ಉದ್ಯಮ ಪಡ್ಚ ಮಾರ ಹೊರಟೋಯ್ತು. ಕಾಂಪೀಟ್ ಮಾಡಕ್ಕೆ ಆಗದಿರುವ ಸಿಚುವೇಶನ್ ನಿರ್ಮಾಣ ಆಯ್ತು. ಯಾರು ಮಾತಾಡ್ತಾರೆ? ಮಾತಾಡ್ತಾ ಇಲ್ಲ. ಬಾಂಗ್ಲಾದೇಶಕ್ಕೆ ಹಸಿರು ಹಾಸನ್ನ, ಕೆಂಪು ಹಾಸೋ ಹಸಿರು ಹಾಸೋವನ್ನು ಹಾಕ್ಬಿಡ್ತು ಅಮೆರಿಕ. ಶೂನ್ಯ ಸುಂಕ ಬಾಂಗ್ಲಾದೇಶಕ್ಕೆ. ಅದ್ರ ಜೊತೆ ಬಾಂಗ್ಲಾದೇಶಕ್ಕೆ ಈಗ ಹೊಸ ಸರ್ಕಾರ ಬಂದಿದೆ, BNP. BNP ಕೂಡ ಪಾಕಿಸ್ತಾನಕ್ಕೆ ಪ್ರಿಯವಾದ ಪಕ್ಷನೇ ಅದು, ಆಯ್ತಾ? ಅಲ್ಲಿ ಅವರ ರಿಲೇಷನ್ ಇನ್ನಷ್ಟು ಯು ಸಿ that ವೃದ್ಧಿಗೊಳ್ಳೋ ಚಾನ್ಸಸ್ ಇದೆ. ಪಾಕಿಸ್ತಾನ ಸೈನ್ಯ ಬಾಂಗ್ಲಾದೇಶವನ್ನ ಬೇರೆ ಬೇರೆ ರೀತಿ ಬಳಸ್ಕೊಳ್ಳುತ್ತೆ. ಅವಾಮಿ ಲೀಗ್ ಇರುವವರೆಗೆ ಯು ಸಿ ಯಾರು ಕೂಡ ಭಯೋತ್ಪಾದಕರು ಒಳಗೆ ಬರುವಂತಿರಲಿಲ್ಲ. ಆದರೆ ಈಗ 2014ರ ನಂತರ ಯು ಸಿ ಒಂದು ಬಾಂಗ್ಲಾದೇಶಿಯರ ಒಳನುಸುಳುವಿಕೆ ಇದೆಯಲ್ಲ, ಅದು ಜಾಸ್ತಿ. ಬಾಂಗ್ಲಾಗಳು ಬಾಂಗ್ಲಾಗಳು ಅಂತೀವಿ, ಒಳಗಡೆ ಯಾರು ಬಂದ್ರಪ್ಪ, ಗಡಿ ಕಾಯ್ತಾ ಇರೋರು ಯಾರು ಅಲ್ವಾ? ಕೇಂದ್ರ ಸರ್ಕಾರ ಗಡಿ ಕಾಯ್ಬೇಕು. ಬಾಂಗ್ಲಾ ಮತ್ತು ಭಾರತದ ಗಡಿಯಲ್ಲ ಯಾರು ನಿಂತ್ಕೋಬೇಕು? ಅಲ್ಲಿ ನಿಂತ್ಕೊಂಡು ಸೈನಿಕರು. ಅದರ ನಿರ್ವಹಣೆ ಯಾರು? ಗೃಹ ಸಚಿವರು ಅಲ್ವಾ? ಅಮಿತ್ ಶಾ. ಒಂದು ರೀತಿಯಲ್ಲಿ ಬಾಗಿಲು ಕಾಯ್ತಾ ಇರುವವರು ಅಮಿತ್ ಶಾ. ಕಳ್ಳರು ಒಳಗ್ ಬರ್ತಾರೆ ಅಂದ್ರೆ ಏನಣ್ಣ, ಯಾರು ರೆಸ್ಪಾನ್ಸಿಬಲ್ ಅದಕ್ಕೆ? ಬಾಗಿಲು ಕಾಯೋರಲ್ವಾ? ಒಳಗಡೆ ಬಂದ ಮೇಲೆ, ಮನೆ ಒಳಗೆ ಬಂದ ಲೆಕ್ಕದ್ಮೇಲೆ ಒಳಗೆ ಬಾಗಿಲು ಕಾಯೋನು ಹೊರ ನಿಂತ್ಕೊಂಡಿದ್ದಾನೆ, ಒಳಗಡೆ ಇರೋರ್ನ ಯಾರನ್ನೋ ದೂಡ್ತಾ ಹೋಗೋದು.
ಒಳಗೆ ಹ್ಯಾಂಗರಪ್ಪ ಬಂದ್ರು? ಇದು ಇಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಮೋದಿಜಿ ಅವರ ಈಗಿನ ಈ ಒಂದು ಅಸಹಾಯಕತೆ ಅನ್ಸುತ್ತೆ ನನಗೆ. I still believe Modiji ಅಸಹಾಯಕರಾಗ್ತಿದ್ದಾರೆ. ಅವರ ಏನನ್ನು ಯಾಕೆಂದ್ರೆ ಅವ್ರದ್ದು ಯಾವುದೋ ಗುಟ್ಟುಗಳನ್ನ ಟ್ರಂಪ್ ಹಿಡ್ಕೊಂಡಿದ್ದಾರೆ. ಅಲ್ಲದೆ ಇಲ್ದಿದ್ರೆ ನೀವು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಅದರಿಂದ ಹೊರಗೆ ಬರೋದಕ್ಕೆ ಅವರು ಹೆಸರುಗಳನ್ನ ಬದಲಾವಣೆ ಮಾಡೋದು, ಯಾರ್ದು ಹೆಸರು ಯಾರಿಗಿಡೋದು, ಅಪ್ಪನ ಹೆಸರು, ಅಜ್ಜಿನ ಹೆಸರು, ಮಾವನ ಹೆಸರು ಎಲ್ಲ ಇವ್ರು ಬದಲು ಮಗ ಮಕ್ಕಳು ಮಾಡ್ದಂಗೆ. ನಿಮ್ಗೆ ಹೇಳ್ದಂಗೆ ನಾನು, ಮಕ್ಕಳು ಅಪ್ಪನ ಹೆಸರು ಬದಲು ಮಾಡಿದ್ರೆ ಅಪ್ಪ ಬದಲಾಗಲ್ಲ ಸರ್, ಅಪ್ಪ ಅಪ್ಪನೇ. ಹೆಸರು ಬದಲಾಯಿಸುವ ಮೂಲಕ ನೀವು ಇನ್ನೇನು ಮಾಡೋಕ್ಕಾಗಲ್ಲ. ಹೆಸರು ಬದಲಾಯಿಸುವುದೇ ಪಲಾಯನವಾದ. ಈಗ ನನ್ನ ಹೆಸರು Shashidhar Bhat ಅಂತಿದ್ದೆ, ನನ್ನ ಹೆಸರು ಬದಲಾಯಿಸ್ಕೊಂಡು ಬೇರೆ ಆಗ್ತೀನ? ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ ಹೆಸರು ತಗೊಂಡ ಇನ್ನೇನೋ ಇಟ್ಟರೆ ಬದಲಾಗ್ತಾರೆ. ಅಮಿತ್ ಶಾ ಹೆಸರು ಬದಲಾಗ ಈ ಆಲೋಚನೆ ಹಾರಿಬಲ್. ಆದ್ದರಿಂದ ಈ ಸೇವಾ ತೀರ್ಥ, ಯಾವ ತೀರ್ಥನೋ ಏನ್ ತೀರ್ಥನೋ ಗೊತ್ತಿಲ್ಲ, ಸೇವಾ ತೀರ್ಥ ಬರ್ತಿದೆ ಪ್ರತಿ ಇದೊಂದು ಹೆಸರು ಬದಲಾವಣೆಯ ಒಂದು ಮಹಾನ್ ಆಂದೋಲನವನ್ನ ಈ ಜನ ಪ್ರಾರಂಭ ಮಾಡಿದ್ದಾರೆ. ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಒಂದು ಕಟ್ಟಡ ಇದೆಯಲ್ಲ, ಕಟ್ಟಡದ ಹೆಸರು ಮುಖ್ಯ ಅಲ್ಲ, ಕಟ್ಟಡದ ಒಳಗೆ ಏನ್ ನಡೀತಿದೆ ಅನ್ನೋದು ಮುಖ್ಯ. ಪ್ರಧಾನಿಯವರ ಕಚೇರಿ ಹೇಗಿದೆ ಅನ್ನೋದು ಮುಖ್ಯ ಅಲ್ಲ, ಪ್ರಧಾನಿ ಹೇಗೆ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಮುಖ್ಯ. ನೀವು ವಿಫಲವಾದ ಪ್ರಧಾನಿ ಅದ್ಭುತವಾದ ಕಟ್ಟಡದ ಒಳಗೆ ಕೂತ್ರೆ ಏನು ಮಾಡಕ್ಕಾಗಲ್ಲ, ಏನೂ ಆಗಲ್ಲ ಅದು. ಸೊ ಪಾರ್ಲಿಮೆಂಟ್ ಅನ್ನು ಬದಲಾಯಿಸಲಾಯಿತು, ಹೊಸ ಪಾರ್ಲಿಮೆಂಟ್ ಕಟ್ಟಲಾಯಿತು, ಆದ್ರೆ ಒಳಗಡೆ ಚರ್ಚೆ ಯಾವ ಹಂತಕ್ಕೆ ಹೋಯ್ತು? Democracy is collapsing. Speaker ಮೇಲೆ ಈಗ ಅವಿಶ್ವಾಸ ನಿರ್ಣಯವನ್ನ ಮಂಡಿಸೋ ಹಂತಕ್ಕೆ ಹೋಗಿದೆ. ಯಾಕಂದ್ರೆ ಪಾರ್ಟಿಸಾನ್ ಆದ ಕಟ್ಟಡ ಬದಲಾದ್ರೆ ಏನೂ ಆಗಲ್ಲ ಸರ್. ಅದು ನಮ್ಮ ದೇಹ ಇದ್ದಾಗೆ, ದೇಹಕ್ಕಿಂತ ನಮ್ಮ ಮನಸ್ಸು, ಹೃದಯ ಮತ್ತು ಆತ್ಮ ಬಹಳ ಮುಖ್ಯ. ಸೊ ಇವರು ಕೇವಲ ದೇಹ ಇವರಿಗೆ ಮುಖ್ಯ ಹೊರತು ಮನಸ್ಸು, ಆತ್ಮ ಅಲ್ಲ. ದೇಶವನ್ನ ಈ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಟ್ರಂಪ್ಗೆ ನಮ್ಮ ಮೋದಿಯವರು ಎದುರುತ್ತರ ಕೊಡ್ಲಿ, ಏಯ್ ಬಾಯಿ ಮುಚ್ಕೊಂಡಿರಯ್ಯ ಅಂತ ಹೇಳಿ, ನನ್ನ ರಾಜಕೀಯ ಬದುಕು ನಾಶ ಮಾಡೋ ಶಕ್ತಿ ನಿನಗಿದೆಯೇನೋ ಮಾಡೋ ಅಂತ ಹೇಳಿ ಹೇಳೋ ಶಕ್ತಿ ಇದೆಯಾ ಮೋದಿಯವರಿಗೆ? ಇಲ್ಲ. ಯಾಕೆ ದೌರ್ಬಲ್ಯ? ಉತ್ತರ ಕೊಡ್ಬೇಕಾದವರೇ ಮೋದಿ. ಅವರ ಮಹಾನ್ ಪಡೆ ಇದೆಯಲ್ಲ, ವಾಟ್ಸಪ್ ಯೂನಿವರ್ಸಿಟಿಗಳು, ಅವರು ಇವರು ಇದಕ್ಕೆ ಉತ್ತರ ಕೊಡ್ತಾರ? I don't. Anyway, let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.